ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಎರಡು ಎಸಳು ಬೆಳ್ಳುಳ್ಳಿ ನಿಮ್ಮ ಜೀವನದಲ್ಲಿ ಮಾಡುತ್ತೆ ಕಮಾಲ್, ರಾತ್ರೋರಾತ್ರಿ ಲಕ್ಕೇ ಬದಲಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳ್ಳುಳ್ಳಿ ಭಾರತೀಯರ ಅಡುಗೆ ಮನೆಯಲ್ಲಿ ಇದ್ದೇ ಇರುವಂತಹ ತರಕಾರಿ. ಇದು ಇಲ್ಲದೆ ಹೋದ್ರೆ ಆಹಾರದ ರುಚಿ ಅಪೂರ್ಣ. ಇದರಿಂದ ಆರೋಗ್ಯ ಪ್ರಯೋಜನಗಳು ಹತ್ತು ಹಲವಾರು. ಇದೆಲ್ಲದರ ಜೊತೆ ಜ್ಯೋತಿಷ್ಯದಲ್ಲೂ ಕೂಡ ಇದೇ ಬೆಳ್ಳುಳ್ಳಿ ಬಳಸಿ ಪರಿಹಾರಗಳನ್ನು ಕೂಡ ಹೇಳಲಾಗುತ್ತೆ. ಜಟಿಲವಾದ ಸಮಸ್ಯೆಗೆ ಬೆಳ್ಳುಳ್ಳಿ ಪರಿಹಾರ ಅಂತಂದ್ರೆ ನಂಬ್ತೀರಾ? ನಂಬೋದಕ್ಕೆ ಕಷ್ಟ ಆದ್ರೂ ಇದೇ ಸತ್ಯ. ವೃತ್ತಿ ಜೀವನದಿಂದ ಹಿಡಿದು ಆರ್ಥಿಕ ಸಮಸ್ಯೆಗೆ ಇದೇ ಬೆಳ್ಳುಳ್ಳಿ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಅದ್ಹೇಗಂತೀರಾ? ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಸಂಪೂರ್ಣವಾಗಿ ಅರ್ಥವಾಗ್ಬಿಡುತ್ತೆ. ಸ್ಕಿಪ್ ಮಾಡಬೇಡಿ, ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳು ಮಿಸ್ ಆಗುತ್ತವೆ. ಅಡುಗೆ ಮನೆಯಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಸಾಕು, ಮೂಗಿಗೆ ಪರಿಮಳ ಬಂದು ಘಮ್ ಅಂತ ಬಡ್ಕೊಂಡ್ಬಿಡತ್ತೆ. ಅಷ್ಟು ಅದ್ಭುತವಾಗಿರುತ್ತೆ ಅದರ ಪರಿಮಳ. ಇದೇ ಬೆಳ್ಳುಳ್ಳಿ ಕೇವಲ ಅಡುಗೆಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಷಯಕ್ಕೂ ಕೂಡ ಬಳಸಿಕೊಳ್ಳಲಾಗುತ್ತೆ. ಈ ಬಗ್ಗೆ ಭಾರತದ ಪ್ರಾಚೀನ ಆಯುರ್ವೇದ ಪಠ್ಯ ಚರಕ ಸಂಹಿತಾದಲ್ಲಿ ವಿವರಿಸಲಾಗಿದೆ. ಇದನ್ನ ಏಳ್ನೂರರಿಂದ ಎಂಟುನೂರು ಬಿಸಿಯಲ್ಲೂ ಕೂಡ ಸ್ಪಷ್ಟವಾಗಿ ಬರೆಯಲಾಗಿದೆ. ಅದರಲ್ಲಿಯೇ ಬೆಳ್ಳುಳ್ಳಿ ಹುಳುಗಳು ಮತ್ತು ಕುಷ್ಠರೋಗದ ನಾಶಕ ಅಂತಾನೂ ಹೇಳಲಾಗಿದೆ. ಈ ಬೆಳ್ಳುಳ್ಳಿ ಇದೆಯಲ್ವಾ, ಇದು ಕೇವಲ ಅಡುಗೆಯ ರುಚಿಯನ್ನ ಹೆಚ್ಚಿಸೋಲ್ಲ. ಇದರ ಹೊರತಾಗಿ ಬೆಳ್ಳುಳ್ಳಿ ಕೂದಲು ಉದುರೋದನ್ನ ಕಡಿಮೆ ಮಾಡುತ್ತೆ, ತೂಕವನ್ನ ಕಡಿಮೆ ಮಾಡುತ್ತಂತೆ. ವಾಸ್ತುಶಾಸ್ತ್ರದ ಪ್ರಕಾರ ಬೆಳ್ಳುಳ್ಳಿಯಲ್ಲಿ ದೊಡ್ಡ ಮನುಷ್ಯ ಎಂಬ ಗುಟ್ಟು ಅಡಗಿದೆ. ಬೆಳ್ಳುಳ್ಳಿ ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುತ್ತೆ. ಅಲ್ಲಿಗೆ ಬೆಳ್ಳುಳ್ಳಿಗೆ ಎಷ್ಟು ಶಕ್ತಿ ಇದೆ ಅಂತ ಈಗ ನಿಮ್ಗೆ ಅರ್ಥವಾಗಿರ್ಬೇಕಲ್ವಾ? ಬೆಳ್ಳುಳ್ಳಿ ನಿಮ್ಮ ಜೀವನದಲ್ಲಿ ಬರುವಂತಹ ಅತಿದೊಡ್ಡ ಸಮಸ್ಯೆಯನ್ನು ಇದು ಚಿಟಿಕೆ ಹೊಡೆಯೋಷ್ಟರಲ್ಲಿ ಮಂಗಮಾಯ ಮಾಡ್ಬಿಡುತ್ತೆ. ಜೊತೆಗೆ ಹಣಕಾಸಿನ ಸಮಸ್ಯೆ ಏನಾದ್ರೂ ಬೆಂಬಿಡದೆ ಕಾಡ್ತಾ ಇದೆಯಾ? ಅದರಿಂದಲೂ ಮುಕ್ತಿ ಕೊಡುವ ಶಕ್ತಿ ಈ ಬೆಳ್ಳುಳ್ಳಿಗಿದೆ. ತುಂಬಾ ಸುಲಭವಾದ ವಿಧಾನಗಳನ್ನ ನೀವು ಮಾಡಿ ಆಗ್ ನೋಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಹೇಗೆ ಹೇಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಅಂತ ನಿಮಗೆ ಅಚ್ಚರಿಯಾಗುತ್ತೆ. ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ವೃತ್ತಿ ಜೀವನದಲ್ಲಿ ನಿಮಗೆ ಫಲ ಸಿಗ್ತಾ ಇಲ್ಲ.
ಆ ಚಿಂತೆ ಏನಾದ್ರೂ ನಿಮ್ಮನ್ನ ಕಾಡ್ತಾ ಇದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಶನಿವಾರದಂದು ನಿಮ್ಮ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ನಲ್ಲಿ ಬೆಳ್ಳುಳ್ಳಿಯ ಒಂದು ಎಸಳನ್ನ ಇಟ್ಕೊಳ್ಳಿ. ಅಷ್ಟೇ ನೀವು ಮಾಡ್ಬೇಕಾಗಿರೋದು. ಈಗ ನೋಡಿ, ಹಂತ ಹಂತವಾಗಿ ನಿಮ್ಮ ಎಲ್ಲ ಕೆಲಸಗಳು ಸರಾಗವಾಗಿ ನಡೀತಾ ಹೋಗುತ್ತೆ. ಜೊತೆಗೆ ನೀವು ಆರ್ಥಿಕವಾಗಿಯೂ ಚೇತರಿಸ್ಕೊಳ್ತಾ ಹೋಗ್ತೀರಿ. ನೋಡಿದ್ರಾ ಎಷ್ಟು ಸುಲಭವಾದ ಉಪಾಯ ಇದು? ಇದನ್ನ ಪ್ರತಿಯೊಬ್ರು ಕೂಡ ಮಾಡಬಹುದು. ಆದ್ರೆ ಎಷ್ಟೋ ಜನರಿಗೆ ಈ ವಿಚಾರ ಗೊತ್ತೇ ಇರಲ್ಲ. ಈಗ ಗೊತ್ತಾಯ್ತಲ್ವಾ? ಇದನ್ನ ನೀವು ಮಾಡಿ. ಕಷ್ಟ ಅಂತ ಗೊಣಗಾಡ್ತಾ ಇರೋರು ಈ ಉಪಾಯವನ್ನ ತಪ್ಪದೆ ಮಾಡಿ. ಈ ವಿಡಿಯೋನ ಬೇರೆಯವ್ರಿಗೂ ತೋರಿಸಿ. ಅಡುಗೆ ಮನೆಯ ಮೂಲೆಯಲ್ಲಿದ್ದ ಬೆಳ್ಳುಳ್ಳಿಯಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತ ಈಗ ನಿಮಗೆ ಅನಿಸ್ತಾ ಇರಬಹುದು ಅಲ್ವಾ? ಈಗ ಇದೇ ಬೆಳ್ಳುಳ್ಳಿಯಿಂದ ವ್ಯಾಪಾರದಲ್ಲಾಗುವಂತಹ ನಷ್ಟಕ್ಕೂ ಬ್ರೇಕ್ ಹಾಕ್ಬೋದು. ಹೇಗೆ ಅಂತಂದ್ರೆ, ಎರಡೇ ಎರಡು ಬೆಳ್ಳುಳ್ಳಿ ಎಸಳುಗಳನ್ನ ತಗೊಳ್ಳಿ. ಅದನ್ನ ಸ್ವಚ್ಛವಾದ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಯಾರೂ ಓಡಾಡದ ಜಾಗದಲ್ಲಿ ಹೂತ್ಹಾಕಿ. ಇಲ್ಲ ಐದರಿಂದ ಆರು ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡು ನಿಮ್ಮ ಅಂಗಡಿ ಇಲ್ಲ ಅಂತಂದ್ರೆ ಮನೆ ಅಥವಾ ನಿಮ್ಮ ಕಚೇರಿಯ ಮೂಲೆಯಲ್ಲಿ ಬಟ್ಟೆಯ ಪುಟ್ಟ ಗಂಟಲ್ಲಿ ಕಟ್ಟಿ ಗೋಡೆಗೆ ನೇತ್ಹಾಕಿ. ಇದನ್ನ ನೀವು ಮಂಗಳವಾರ ಇಲ್ಲ ಅಂತಂದ್ರೆ ಶನಿವಾರದಂದು ಮಾತ್ರ ಮಾಡಬೇಕು. ಆಗ ನೋಡಿ ಇದ್ರ ಚಮತ್ಕಾರಿ ಪರಿಣಾಮ. ಮನೇಲಿ ಸದಾ ಕಲಹ ಅಶಾಂತಿ ಆವರಿಸ್ಕೊಂಡಿದ್ರೆ, ಪತಿಪತ್ನಿಯರ ನಡುವೆ ಮನಸ್ತಾಪ ಉಂಟಾದ್ರೆ ನೀವು ಮೊದಲು ಬೆಳ್ಳುಳ್ಳಿಯ ಏಳು ಎಸಳುಗಳನ್ನ ತಗೊಂಡು ಮನೆಯ ಬೇರೆ ಬೇರೆ ದಿಕ್ಕಲ್ಲಿ ಇಲ್ಲ ಮನೆಯ ಛಾವಣಿ ಮೇಲೆ ಬಿಸಾಕಿ. ಹೀಗ್ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಅಂಶಗಳು ದೂರವಾಗ್ಬಿಡುತ್ತೆ. ಅಲ್ಲದೆ ಏಳು ಬೆಳ್ಳುಳ್ಳಿ ಮೊಗ್ಗುಗಳನ್ನ ತೆಳ್ಳಗಿನ ಕಡ್ಡಿಯಲ್ಲಿ ಸಿಕ್ಸಿ ಮನೆಯ ಛಾವಣಿಯ ಮೇಲೆ ಇಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿನ ನಕಾರಾತ್ಮಕತೆ ದೂರವಾಗಿ ಶಾಂತಿ ನೆಲೆಸುತ್ತೆ. ನಿಮಗೇನಾದ್ರೂ ರಾತ್ರಿ ಮಲಗ್ದಾಗ ದುಸ್ವಪ್ನ ಬಿದ್ದು ಬೆಚ್ಚಿ ಬೀಳುವಂತೆ ಮಾಡ್ತಾ ಇದೆಯಾ? ಹಾಗಾದ್ರೆ ಇಲ್ಲಿದೆ ಒಂದು ಬೆಳ್ಳುಳ್ಳಿ ಮ್ಯಾಜಿಕ್. ನಿಮ್ಮ ದಿಂಬಿನ ಕೆಳಗೆ ಮೂರು ಬೆಳ್ಳುಳ್ಳಿ ಎಸಳುಗಳನ್ನ ಇಟ್ಬಿಡಿ. ಬೆಳಗ್ಗೆಯಾದ ಮೇಲೆ ಇದೇ ಬೆಳ್ಳುಳ್ಳಿ ಎಸಳುಗಳನ್ನ ನಾಲ್ಕು ರಸ್ತೆಗಳು ಎಲ್ಲಿ ಒಂದಾಗ್ತವೆಯೋ ಅಲ್ಲಿ ನಿಂತು ಅಲ್ಲಿ ಮೂರು ಎಸಳನ್ನ ಎಸೆದು ಹಿಂತಿರುಗ್ ನೋಡದೆ ಮುಂದೆ ಬಂದ್ಬಿಡಿ. ಶನಿವಾರದಂದು ಈ ಕಾರ್ಯ ಮಾಡಿದ್ರೆ ಉತ್ತಮ. ಇದನ್ನ ಮೂವತ್ತೈದು ದಿನ ನಿರಂತರವಾಗಿ ಮಾಡಿದ್ರೆ ಪರಿಣಾಮ ಇನ್ನೂ ಉತ್ತಮವಾಗಿರುತ್ತೆ. ಅದು ಅಸಾಧ್ಯ ಅಂತ ಅನ್ಸಿದ್ರೆ ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ತಪ್ಪದೆ ಮಾಡೋದಕ್ಕೆ ಪ್ರಯತ್ನಿಸಿ. ಆಗ ನೋಡಿ ನೆಮ್ಮದಿಯಾಗಿ ನಿದ್ದೆ ಹೇಗ್ ಮಾಡ್ತೀರಾ ಅಂತ. ಇನ್ನು ಇದೇ ಬೆಳ್ಳುಳ್ಳಿಯನ್ನ ಜಜ್ಜಿ ಅದಕ್ಕೆ ಜೇನುತುಪ್ಪ ಹಾಕಿ ಸೇವಿಸಿ. ಬೇಕು ಅಂತ ಅನ್ಸಿದ್ರೆ ಮೂರು ಗುಟುಕು ಉಗುರು ಬೆಚ್ಚಗಿನ ನೀರ್ ಜೊತೆಗೆ ಕುಡಿರಿ. ಇದು ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ಟೀ ಕುಡೀರಿ. ಒಂದು ಕಪ್ ನೀರಿಗೆ ಬೆಳ್ಳುಳ್ಳಿ ಎಸಳನ್ನ ಪುಡಿ ಮಾಡಿ ನಾಲ್ಕು ನಿಮಿಷ ಕುದಿಸಿ ಅಷ್ಟೇ. ಆ ನಂತರ ಅದನ್ನೇ ಫಿಲ್ಟರ್ ಮಾಡಿ ಅದಕ್ಕೆ ನಿಂಬೆ ರಸ, ಜೇನುತುಪ್ಪ ಹಾಕಿ ಕುಡಿರಿ.
ಆಗ ನೋಡಿ ನಿಮ್ಮ ಆರೋಗ್ಯದಲ್ಲಾಗುವಂತಹ ಬದಲಾವಣೆಗಳನ್ನ ನೀವೇ ಗಮನಿಸ್ತೀರಾ. ಇದೇ ಬೆಳ್ಳುಳ್ಳಿ ಶೀತ ಮತ್ತು ಕೆಮ್ಮು ನಿವಾರಣೆಗೂ ಉತ್ತಮ. ಇದು ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸತ್ತೆ, ಶೀತ ಸೋಂಕನ್ನ ತಡೆಯುತ್ತೆ. ಬೆಳ್ಳುಳ್ಳಿಯಲ್ಲಿರುವಂತಹ ಸಂಯುಕ್ತಗಳು ಆಂಟಿವೈರಲ್ ಗುಣಲಕ್ಷಣ ಹೊಂದಿದೆ. ಇದು ದೇಹಕ್ಕೆ ಸೋಂಕು ತಗುಲುವ ಅಪಾಯವನ್ನ ಕಡಿಮೆ ಮಾಡುತ್ತೆ. ಅಬ್ನಾರ್ಮಲ್ ಮತ್ತು ಬುದ್ಧಿಮಾಂದ್ಯತೆಯ ಪರಿಸ್ಥಿತಿ ತಡೆಗೆ ಬೆಳ್ಳುಳ್ಳಿ ರಾಮಬಾಣವಾಗಿದೆ. ಒಂದಾ ಎರಡಾ ಇದೆಲ್ಲ ಕೇಳೋದಕ್ಕೆ ವಿಚಿತ್ರ ಅಂತ ಅನಿಸ್ಬಹುದು. ಬೆಳ್ಳುಳ್ಳಿಯಲ್ಲಿ ಇಷ್ಟೆಲ್ಲಾ ಶಕ್ತಿ ಇದೆ ಅಂತ ನಮಗೆ ಅಚ್ಚರಿ ಆಗುತ್ತೆ. ಇದೇ ಕಾರಣಕ್ಕೋ ಏನೋ ಈ ಹಿಂದೆ ನಮ್ಮ ಹಿರಿಯರು ಬೆಳ್ಳುಳ್ಳಿಯನ್ನ ಹೆಚ್ಚು ಉಪಯೋಗಿಸ್ತಾ ಇದ್ರು. ಈಗ ನಾವು ಕೂಡ ಅಡುಗೆ ಮನೆಯ ಮೂಲೆಯಲ್ಲಿರುವ ಬೆಳ್ಳುಳ್ಳಿಯನ್ನ ನಿರ್ಲಕ್ಷ್ಯ ಮಾಡದೆ ಅದರ ಶಕ್ತಿಯನ್ನ ಅರಿತು ಉಪಯೋಗಿಸ್ಬೇಕು. ಕೆಲವೊಮ್ಮೆ ದುಂದುವೆಚ್ಚಗಳಿಗೆ ಎಷ್ಟೇ ಕಡಿವಾಣ ಹಾಕಿದ್ರೂ ಖರ್ಚು ಮಾತ್ರ ಒಂದೇ ಸಮನೆ ಆಗ್ತಾನೇ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು ಗೊತ್ತಾ? ಪುಟ್ಟ ಕೆಂಪು ಬಟ್ಟೆಯಲ್ಲಿ ಬೆಳ್ಳುಳ್ಳಿಯ ಕೆಲ ಎಸಳುಗಳನ್ನ ಇಟ್ಕೊಂಡು ನಿಮ್ಮ ಬಳಿ ಸದಾ ಇಟ್ಕೊಳ್ಳಿ. ನೆನ್ಪಿರ್ಲಿ, ಆ ಬೆಳ್ಳುಳ್ಳಿ ಎಸಳುಗಳ ಸಿಪ್ಪೆ ಸುಲ್ದಿರ್ಬಾರ್ದು. ಆಗ್ ನೋಡಿ ವಿನಾಕಾರಣದ ಖರ್ಚುಗಳಿಗೆ ಹೇಗೆ ಬ್ರೇಕ್ ಬೀಳುತ್ತೆ ಅಂತ. ಹಣವನ್ನ ಮ್ಯಾಗ್ನೆಟ್ ಅಂತೆ ನಿಮ್ಮತ್ತ ಆಕರ್ಷಣೆ ಮಾಡುತ್ತೆ ಬೆಳ್ಳುಳ್ಳಿಯ ಈ ಉಪಾಯ. ನಿಮ್ಮ ಬಳಿ ಇಟ್ಕೊಂಡಿರುವಂತಹ ಈ ಬೆಳ್ಳುಳ್ಳಿ ಎಸಳುಗಳನ್ನ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಬದಲಾಯಿಸಿ.